D F O, ನಮ್ಮ ಡಿ ಸಿ, ಎಸ್ ಪಿ ಇವನ್ನೆಲ್ಲ ಕರೆದು ಮೀಟಿಂಗ್ ಮಾಡಿದ್ದೀನಿ. ಸೊ ನಾವು ನಾನು ಸ್ಪಷ್ಟವಾಗಿ ನಿಮ್ಮ ಮುಖಾಂತರ ಕೋಲಾರ ಜಿಲ್ಲೆಯ ಎಲ್ಲ ನನ್ನ ರೈತ ಬಂಧುಗಳಿಗೆ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಒಂದೇ ಒಂದು ಅಡಿ ಯಾವುದೇ ರೈತರ ಜಮೀನು ಫಾರೆಸ್ಟ್ ಅವ್ರು ತಗೊಳಕ್ ಬಿಡಲ್ಲ. ಅದೇ ಥರ ಫಾರೆಸ್ಟ್ ಜಮೀನು
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಖಾಸಗಿಯವ್ರು ತಗೊಳಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ರೈತರ ಜಮೀನು ರೈತರ ಪರವಾಗಿ ಉಳಿತೈತೆ, ಮತ್ತು ಫಾರೆಸ್ಟ್ ಜಾಗ ಏನಿದ್ರು ಅದು ಫಾರೆಸ್ಟ್.
ಅಲ್ಲ ಸರ್, ಮೊನ್ನೆ ಎಲ್ಲ ಸರ್, ಮೊನ್ನೆ ಪ್ರತಿಭಟನೆ ಮಾಡಿದ್ದಕ್ಕೆ ರೈತರ ಮೇಲೆ ಕೇಸೆಲ್ಲ ಹಾಕಿದ್ದಾರೆ ಸರ್.
ಫಾರೆಸ್ಟ್ ತಗೊಬಿಟ್ಟಿದ್ದಕ್ಕೆ ಮತ್ತೆ ರೈತರು ಇಲ್ಲ, ಅದೆಲ್ಲ ಡಿ ಸಿ ಹತ್ರ ಮಾತಾಡಿದ್ದೀನಿ. ಈಗ ಯಾವುದೇ ನಾನು ಹೇಳಿದ್ನಲ್ಲ, ನಾವು ಯಾವತ್ತೂ ರೈತರ ಪರ ಇರುವಂಥ ಸರ್ಕಾರ. ನಾವು ರೈತರು ದೇಶದ ಬೆನ್ನೆಲುಬು ಅಂತ ಹೇಳಿ ಬರೀ ಬೇರೆ ಪಕ್ಷದವ್ರ ಥರ ಮಾತಲ್ಲಿ ಹೇಳಿ ಮತ್ತು ಕೃತಿಲಿ ಬೇರೆ ಮಾಡೋರಲ್ಲ. ಕೃತಿಲಿ ನಾವು ಅದನ್ನೇ ಮಾಡೋದು. ನಿಜವಾಗ್ಲೂ ಏನು ಪೇಪರ್ಸ್ ಇದೆ, ಸಂವಿಧಾನ ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಿರೋದು ರೀ. ಅಂಬೇಡ್ಕರ್ ಅವರ ಜನ್ಮದಿನ ಇವತ್ತು ಸುಳ್ಳು ಹೇಳಕ್ಕೆ ಬರಲ್ಲ. ಯಾರೇ ಆಗಲಿ, ಆಫೀಸರ್ಸು ಸುಳ್ಳು ಹೇಳಕ್ಕೆ ಬರಲ್ಲ, ನಾವು ಸುಳ್ಳು ಹೇಳಕ್ಕೆ ಬರಲ್ಲ. ರೈತರ ಜಮೀನು ರೈತರ ಜಮೀನಾಗೆ ಉಳಿತೈತೆ. ಫಾರೆಸ್ಟ್ ಜಮೀನಾದ್ರೆ ಅದು ತಗೊಂಡು ನಮ್ಮದೇನು ಅಬ್ಜೆಕ್ಷನ್ ಅದೆಲ್ಲ ಹೇಳಿದ್ದೀನಿ.
ಟ್ರ್ಯಾಕ್ಟರ್ ಎಲ್ಲ ವಶಕ್ಕೆ ತಗೊಂಡಿದ್ದಾರೆ ಸರ್, ನಿನ್ನೆ ಎಲ್ಲ ತಗೊಂಡಿದ್ದಾರೆ.
ಈಗೆಲ್ಲ ಅದೆಲ್ಲ ಅದೆಲ್ಲ ಆರಾಮಾಗಿ ಹೋಗಕ್ಕೆ ಹೇಳಿದ್ದೀನಿ.
ಸರ್, ಇದು D C C bank sir, election ಸಂಬಂಧಪಟ್ಟಂಗೆ.
ಮತ್ತೆ ಸರ್, ನಿನ್ನೆ ಗಲಾಟೆ ಆಗಿದ್ದಕ್ಕೂ ಕೂಡ ಮತ್ತೆ ಇವತ್ತು ಎಪ್ಪತ್ತು ಜನ ಮೇಲೆ ಕೇಸ್ ಮಾಡಿದ್ದಾರೆ.
ಇಲ್ಲ, ಅದನ್ನು ಅದೇ ಈಗ ಈಗ ನಾನು ಇಷ್ಟೊತ್ತು ಮೀಟಿಂಗ್ ಮಾಡಿದ್ದೀನಿ. ಈಗ ಅದು ರೈತರುಗಳಿಗೂ ತೊಂದರೆ ಆಗಬಾರ್ದು, ಆ ಥರ ಅದನ್ನು ಸಾಲ್ವ್ ಮಾಡೋಕ್ಕೆ ಹೇಳಿದ್ದೀನಿ.